ಹಾಯ್ ಸ್ನೇಹಿತರೆ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Bhoomiloka Kannada YouTube channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ಮಾಡೋದಕ್ಕೆ ನಾನಿಲ್ಲಿ ಸಾಬುದಾನಿ ತೊಗೊಂಡಿದ್ದೀನಿ, ಶೇಂಗಾ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಉಪ್ಪು, ಜೀರಿಗೆ, ಒಂದು ಅರ್ಧ ಲಿಂಬೆಹಣ್ಣು ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ. ಸಾಬುದಾನಿನ ಪೂರ್ತಿಯಾಗಿ ನೆನೆಸಿ ಇಟ್ಕೊಳ್ಬೇಕು. ರಾತ್ರಿನೇ ನೆನೆಸಿಟ್ರೆ ಬೆಳಗ್ಗೆಗಂದರೆ ನೀಟಾಗಿ ರೆಡಿಯಾಗಿರ್ತೈತಿ. ಇವಾಗ ನೆನೆದಿರುವಂಥ ಸಾಬುದಾನಿನ ತೊಗೊಂಡಿದ್ದೀನಿ. ಈ ಶೇಂಗಾನ ಹುರಿದಿರೋದನ್ನು ಪೌಡ್ರ್ ಥರ ಮಾಡ್ಕೊಳ್ಬೇಕು. ನಾನಿವತ್ತು ಮಾಡ್ತಾ ಇರುವಂಥ ರೆಸಿಪಿ ಯಾವುದು ಅಂದರೆ ಸಾಬುದಾನಿ ವಡೆನ ಮಾಡ್ತಾಯಿದ್ದೀನಿ. ಒಂದೆರಡು ಆಲೂಗಡ್ಡೆನ ಕುದಿಸ್ಬಿಟ್ಟು ಅದನ್ನು ತೆರೆದು ಇಟ್ಕೊಂಡಿದ್ದೀನಿ. ಇದೆಲ್ಲನೂ ಸೇರಿಸಿ ಇವಾಗ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊದಲು ಶೇಂಗಾ ಪೌಡ್ರನ್ನ ಹಾಕ್ಕೊಳ್ಬೇಕು. ಶೇಂಗಾ ಪೌಡ್ರ್ ಹಾಕ್ಕೊಂಡು ಆಮೇಲೆ ಲಿಂಬೆಹಣ್ಣು ಮತ್ತು ಕೊತ್ತಂಬರಿ, ಕರಿಬೇವು ಎಲ್ಲನೂ ಹಾಕ್ಕೊಳ್ಬೇಕು. ಕರಿಬೇವು ಹಾಕ್ಕೊಂಡಿಲ್ಲ, ಇಲ್ಲಿ ಹಸಿಮೆಣಸಿನ್ಕಾಯಿನ ನಾನು ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ. ಮತ್ತು ಕುದಿಸಿರುವಂಥ ಪೊಟ್ಯಾಟೋನ ಕೂಡ ತೆರೆದು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಸಾಬುದಾನಿ ಉಪ್ಪಿಟ್ಟು ಮಾಡಬೇಕಾದ್ರೆ ನಾವು ಯಾವ ರೀತಿಯಾಗಿ ಎಲ್ಲ ಮಾಡ್ಕೋತೀರೋ ಅದೇ ಥರ ನಾವು ಮಾಡ್ಕೊಳ್ಬೇಕು. ಇದಕ್ಕಿಲ್ಲಿ ಎಕ್ಸ್ಟ್ರಾ ಅಂದರೆ ನಾವಿಲ್ಲಿ ಪೊಟ್ಯಾಟೋನ ಕುದಿಸಿ ಹಾಕ್ಕೊಳ್ತಾ ಇರುವಂಥದ್ದು. ಉಳಿದಿರೋ ಎಲ್ಲ ರೆಸಿಪಿನೂ ಸೇಮ್ ಇರುತ್ತೆ. ಅಲ್ಲಿ ನಾವು ಅದಕ್ಕೆ ಒಗ್ಗರಣೆ ಹಾಕ್ತೀವಿ. ಇದನ್ನು ನಾವಿಲ್ಲಿ ಫ್ರೈ ಮಾಡ್ತೀವಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಅಥವಾ ನೀವು ಹಸಿಮೆಣಸಿನ್ಕಾಯಿನ ಜಜ್ಜಿ ಹಾಗೆ ಕೂಡ ಹಾಕ್ಕೊಳ್ಬಹುದು. ಕಟ್ ಮಾಡಿ ಹಾಕಿದರೆ ಮಧ್ಯ ಮಧ್ಯದೊಳಗೆ ಕರೆಕ್ಟಾಗಿ ಬರ್ತಾವೆ. ಅದು ಸ್ವಲ್ಪ ಜಾಸ್ತಿ ಖಾರ ಬೇಡ ಅಂದ್ರೆ ಈ ರೀತಿ ನೀವು ಮಾಡ್ಕೊಳ್ಬೇಕು. ಇವಾಗ ಇದನ್ನು ನೀಟಾಗಿ ಒಂದು ಹದದೊಳಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪನೂ ನೀರು ಹಾಕಬಾರ್ದು. ಆಲ್ರೆಡಿ ಇದು ಸಾಬುದಾನಿ ನೆಂದಿರ್ತೈತಿ, ಹಂಗಾಗಿ ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಮಿದು ಇರ್ತೈತಿ, ಇದು ನೀರು ಹಾಕಿದ್ರೆ ಜಾಸ್ತಿ ಎಣ್ಣೆ ಎಲ್ಲ ಹಿಡ್ಕೊಳ್ತೈತಿ. ಹಾಗೇ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗಿದು ರೆಡಿ ಆಗ್ತಾಯಿದೆ. ಈ ರೀತಿಯಾಗಿ ನಮಗಿದು ರೆಡಿ ಆಗುತ್ತೆ, ನೀವು ನೋಡ್ತಿರ್ಬೋದು. ಈ ಥರ ರೆಡಿ ಆದಮೇಲೆ ನಾವು ಇದನ್ನು ವಡೆ ಥರ ಮಾಡಿಕೊಂಡು ಆಮೇಲೆ ಇದನ್ನು ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಈ ವಡೆ ಬಹಳ ಪ್ರೋಟೀನ್ ಇರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಶೇಂಗಾದಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರ್ತೈತಿ. ಮತ್ತು ಸಾಬುದಾನಿ ಕೂಡ ಇದು ಹೆಲ್ದಿ. ಉಪವಾಸ ಟೈಮಲ್ಲೆಲ್ಲ ಜಾಸ್ತಿ ಸಾಬುದಾನಿನ ಯೂಸ್ ಮಾಡ್ತಾರೆ. ಈ ಥರ ವಡೆನ ಕೂಡ ನೀವು ತಿನ್ನಬಹುದು. ಮತ್ತು ಬಟಾಟೊ ಎಲ್ಲನೂ ಇದರಲ್ಲಿರೋದ್ರಿಂದ ಇದೆಲ್ಲ ಕೂಡ ಮಕ್ಕಳಿಗೂ ಹೆಲ್ದಿ ಮತ್ತು ದೊಡ್ಡವ್ರಿಗೂ ಹೆಲ್ದಿಯಾಗಿ ಇರ್ತೈತಿ. ಸ್ವಲ್ಪ ಕರ್ದಿದ್ದನ್ನು ಇಷ್ಟಪಡೋರಿಗೆ ಈ ಥರ ಮಾಡಿ ಕೊಡ್ಬೋದು. ವಡೆ ಮಾಡಿ ಮಾಡಿ ಬೇಜಾರಾಗಿರ್ತೈತಿ, ಆಗ ನೀವು ಈ ಥರ ಹೊಸ್ದಾಗಿ ಏನಾದರೂ ಟ್ರೈ ಮಾಡ್ಕೊಳ್ಬೋದು. ಸಾಬುದಾನಿ ಕಿಚಡಿ ಅಂತ ಮಾಡ್ತೀವಿ, ಅದನ್ನ ಮಾಡಿರ್ತೀವಿ. ಈ ಥರ ವಡೆನ ಕೂಡ ನಾನು ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಾಯಿರೋದು. ಯಾವ ಥರ ಬರ್ತಾಯಿದೆ ಅಂತ ನೋಡಿದೆ. ಈ ಥರ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಒಂದು ರೌಂಡ್ ಶೇಪ್ ಒಳಗೆ ಮಾಡಿ ಒಂದು ಪ್ಲೇಟ್ ಒಳಗೆ ಇಟ್ಕೊಳ್ತಿದ್ದೀನಿ. ಆಮೇಲೆ ನೀವು ಇದನ್ನು fry ಮಾಡ್ಕೊಳ್ಬೇಕು.
D D do do.
Baba, no mummy.
ಏ, ಏನು?
ಅಂಡಿ.
ಅವ್ನು
ಅಂತ ಮಬ್ಬ ಮಮ್ಮಿ ಉಂಗೈ ಮಾಡಿತ್ತೆ.
ರಂಗೋಲಿ ರಂಗೋಲಿ ಸಾಬುದಾನಿ ರಂಗೋಲಿ.
ಸಾಬುದಾನಿ.
ರಂಗೋಲಿ ಇದ ರಂಗೋಲಿ ರಂಗೋ ಅನ್ನ ರಂಗೋಲಿ ಸಾಬುದಾನಿ ರಂಗೋಲಿ.
ಮೊದಲು ರೌಂಡ್ ಶೇಪ್ ಒಳಗೆ ಮಾಡಿಟ್ಕೊಂಡ್ರೆ ಇಲ್ಲಿ ಎಣ್ಣೆ ಎಲ್ಲ ಕಾದಾಗ ಹಾಕೊಳ್ಳೋದಕ್ಕೆ ಈಸಿ ಆಗ್ತೈತಿ. ಅದಕ್ಕೋಸ್ಕರ ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದಾಗಿ ಮಾಡಿ ಹಾಕಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತೈತಿ, ಒಂದು ಫ್ರೈ ಆಗ್ತೈತಿ, ಮತ್ತೊಂದು ಲೇಟಾಗಿ ಫ್ರೈ ಆಗ್ತೈತಿ. ಈ ಥರ ಒಮ್ಮೆ ಮಾಡಿಟ್ಕೊಂಡ್ರೆ ಎಲ್ಲನೂ ಒಮ್ಮೆನೇ ಫ್ರೈ ಆಗ್ತವೆ. ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಇದರಲ್ಲಿ ಜಾಸ್ತಿ ಏನು ಹಸಿ ಐಟಮ್ಸ್ ಏನಿರೋದಿಲ್ಲ, ಯಾಕೆಂದರೆ ಇದರಲ್ಲಿ ಶೇಂಗಾನು ಹುರಿದು ಹಾಕಿರ್ತೀವಿ, ಮತ್ತು ಬೊಟಾಟೊ ಎಲ್ಲ ಕುದಿಸಿ ಮಿಕ್ಸ್ ಮಾಡಿರ್ತೀವಿ, ಮತ್ತು ಸಾಬುದಾನಿನೂ ನೆನೆಸಿರೋದಿರ್ತೈತಿ. ಹಾಗಾಗಿ ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಏನು ಇಲ್ಲ. ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕು. ಬಹಳ ಹೊತ್ತು ಇದನ್ನು ಫ್ರೈ ಮಾಡಿದ್ರೆ ಮತ್ತಿದು ಸ್ವಲ್ಪ ಕಟ್ ಕಟ್ ಅಂತ ಅಂತೈತಿ. ಹಾಗಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಮಿದು ಕೂಡ ಬರ್ತೈತಿ ವಡೆ, ಸಖತ್ ಟೇಸ್ಟ್ ಕೂಡ ಆಗ್ತೈತಿ. ಇದನ್ನು ನೀವು ಚಟ್ನಿ ಜೊತೆ ತಿನ್ಬೋದು ಅಥವಾ ಹಾಗೆ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಚಟ್ನಿ ಅದು ಏನು ಮಾಡಿಲ್ಲ, ಬರೀ ಸಾಬುದಾನಿ ವಡೆ ಅಷ್ಟೇ ಮಾಡಿರೋದು. ಇವಾಗ ಒಂದು ಸೈಡ್ ಒಳಗಿದೆ ಫ್ರೈ ಆಯ್ತು. ಆಮೇಲೆ ಇದನ್ನು ಪೂರ್ತಿ ಫ್ರೈ ಆದಮೇಲೆ ಸ್ವಲ್ಪ ತಿರುಗಿಸಿ ಹಾಕ್ಕೊಳ್ಬೇಕು. ಮೊದಲೇ ತಿರುಗಿಸಿದ್ರೆ ಎಲ್ಲ ವಡೆ ಒಡೆದು ಹೋಗ್ತೈತೆ ಅಂತ ನೋಡ್ಬೋದು. ಇವಾಗ ನಮ್ಮ ಸಾಬುದಾನಿ ವಡೆ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಫ್ರೆಂಡ್ಸ್.